ಹಲೋ ವಿವರ್ಸ್, ನೋಡ್ಬೋದು ಲೈವ್ ಕಸ್ಟಮರ್ಗಳು ಈಗ ಫುಲ್ ರಶ್ ಇದೆ. ಯಾಕೆಂದ್ರೆ ವೆರೈಟೀಸ್ ಅಷ್ಟು ಒನ್ ಇದೆ Kesaria Textile Company. ನೋಡ್ಬೋದು kurtis ಅಲ್ಲಿ ನಿಮಗೆ coat set, 2 piece, 3 piece ಎಲ್ಲ ತರದ್ದು ವೆರೈಟೀಸ್, ಈ ತರ ಫ್ಯಾನ್ಸಿ ಫ್ಯಾನ್ಸಿ ಕಾನ್ಸೆಪ್ಟ್ Kesaria Textile Company. ಯಾಕೆಂದ್ರೆ ಈಗ Kesaria Textile ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದೆ Surat Gujarat ಅಲ್ಲಿ. ಇಲ್ಲಿ ನಿಮ್ಗೆ ನೋಡ್ಬೋದು ಫುಲ್ ರೆಡಿಮೇಡ್ ಕಾನ್ಸೆಪ್ಟ್ ಅಲ್ಲಿ ಎಷ್ಟು ಒಂದ್ ಸ್ಟಾಕ್ ಇದೆ. ಕಸ್ಟಮರ್ ಕನ್ಫ್ಯೂಸ್ ಆಗ್ತಾ ಇದೆ ಯಾವ ಐಟಮ್ ನಾವು ಬಿಟ್ಬೇಕು, ಯಾವ್ದು ಪರ್ಚೇಸ್ ಮಾಡಬೇಕು. ಯಾಕೆಂದ್ರೆ ವೆರೈಟಿ ಅಷ್ಟು ಒನ್ ಇದೆಯಾ. ನೋಡ್ಬೋದು ಎಷ್ಟು ಒಂದ್ kurtis ಅಲ್ಲಿ ನಿಮ್ಗೆ ಈ ತರ ನಿಮ್ಗೆ ಕೋಟ್ ಸೆಟ್ ಆಗ್ಲಿ, ನಿಮ್ಗೆ ಈ ತರ 2 ಪೀಸ್ 3 ಪೀಸ್ ಅಲ್ಲಿ ಕಾನ್ಸೆಪ್ಟ್ ನೋಡಬಹುದು. ಡೈಲಿ ವೇರ್ ಕಾಟನ್ ಫ್ಯಾಬ್ರಿಕ್ ಅಲ್ಲಿ ನಿಮ್ಗೆ kurtis 2 ಪೀಸ್ ಸೆಟ್ ಅಲ್ಲಿ ನೋಡಬಹುದು, ತುಂಬಾ ಚೆನ್ನಾಗಿದೆ. ಫುಲ್ ಹೆವಿ ವರ್ಕ್ ಕಾನ್ಸೆಪ್ಟ್ ಅಲ್ಲಿ ಡೈಲಿ ವೇರ್ ಟಾಪ್ಸ್ ಬೇಕು ಅಂದ್ರೆ ನೋಡಬಹುದು ಈ ತರ ನಿಮ್ಗೆ ಡೈಲಿ ವೇರ್ ಟಾಪ್ಸ್. ಯಾಕಂದ್ರೆ ಆಲ್ರೆಡಿ ಈಗ ಕಸ್ಟಮರ್ ಪರ್ಚೇಸ್ ಮಾಡ್ಕೊಂಡು ಹೋಗಿದೆ, ಅದಕ್ಕೋಸ್ಕರ ಅವ್ರದ್ದು ಎಲ್ಲ ಸ್ಯಾಂಪಲ್ಸ್. ಯಾಕಂದ್ರೆ ನೋಡಬಹುದು heavy heavy concept, party wear, heavy sequence work kurti ನೋಡ್ಬೋದು, ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ ಇದೆ ಕುರ್ತೀಸ್ದು. ಈ ತರ fancy fancy varieties Kesaria Textile Company range ಅಂದ್ರೆ ಬರೀ 99 ರೂಪಾಯಿಂದ ರೇಂಜ್ ಸ್ಟಾರ್ಟ್ ಆಗಲ್ಲ. ಅಂದ್ರೆ 99 ರುಪೀಸ್ ಇಂದ ಈ ಸೆಕ್ಷನ್ ಅಲ್ಲಿ ಕುರ್ತೀಸ್ದು ರೇಂಜ್ ಸ್ಟಾರ್ಟ್ ಆಗ್ಬಿಡುತ್ತೆ. ಅದೇ ತರ ವೆರೈಟೀಸ್ ನೋಡ್ಬೋದು ನಿಮ್ಗೆ heavy chikankari work with sequence work ಜೊತೆ ನೋಡ್ಬೋದು, ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಕಾನ್ಸೆಪ್ಟ್. ಈ ತರ ಪಾರ್ಟಿ ವೇರ್ದು kurtis ಬೇಕು ಅಂದ್ರೆ ಅದೇ ತರ ವೆರೈಟೀಸ್ ನಿಮ್ಗೆ ಇಲ್ಲಿ ಸಿಗುತ್ತೆ. ಈ ತರ ಅದರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಕಲರ್ಗಳು ನೋಡ್ಬೋದು. ಡೈಲಿ ವೇರ್ ರಿಯಾನ್ ಫ್ಯಾಬ್ರಿಕ್ ಅಲ್ಲಿ ತುಂಬಾ different full daily wear use top ಬೇಕು ಅಂದ್ರೆ ಈ ತರ ಲಾಂಗ್ ಟಾಪ್ಸ್ ನಿಮ್ಗೆ ಡೈಲಿ ವೇರ್ ಕಲೆಕ್ಷನ್ ಇಲ್ಲಿ ಸಿಕ್ಕತ್ತೆ. ಈ ತರ ನಿಮ್ಗೆ ಫ್ರಾಕ್ ಪ್ಯಾಟರ್ನ್ ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ ಇದೆ ನೋಡ್ಬೋದು. ಇದನ್ನು ಪೂರ್ತಿ ನಿಮ್ಗೆ umbrella cut, frock pattern, Alia cut, Naira cut ಎಲ್ಲಾ ತರದ್ದು ವೆರೈಟೀಸ್ ರೆಡಿಮೇಡ್ ಕಾನ್ಸೆಪ್ಟ್ ಅಲ್ಲಿ kurtis ಅಲ್ಲಿ. ಸೈಜ್ ನಿಮ್ಗೆ M, L, XL, 2XL, 3XL, 4XL, 5XL ಎಲ್ಲಾ ತರದ್ದು ಸೈಜ್ ನಿಮ್ಗೆ ಪ್ರತಿ ಒಂದ್ ಈ ತರ ಸೆಟ್ ವೈಸ್ ನಿಮ್ಗೆ ಸಿಕ್ಕತ್ತೆ. ಯಾವ ಯಾವ್ದು ಪ್ಯಾಟರ್ನ್ಸ್ ಡಿಸೈನ್ಸ್ ನೀವು ಪರ್ಚೇಸ್ ಮಾಡ್ಬೇಕು ಅಂದ್ರೆ ಈ ತರ ನಿಮ್ಗೆ ಪ್ರತಿದು ಸೈಜ್ ವೈಸ್ ನಿಮ್ಗೆ ಸೆಟ್ ವೈಸ್ ನಿಮ್ಗೆ ಪರ್ಚೇಸ್ ಮಾಡ್ಬೇಕಾಗತ್ತೆ. ಅದೇದು ನಿಮ್ಗೆ 4 4 ಪೀಸ್, 8 8 ಪೀಸ್, 6 6 ಪೀಸ್ ಸೆಟ್ ಇರುತ್ತೆ. ನೆಕ್ಸ್ಟ್ ನಾವು ತೋರಿಸ್ತೀವಿ ನಿಮ್ಗೆ ಈ ತರ ಪಾರ್ಟಿ ವೇರ್ ಅಂದ್ರೆ ಬ್ರೈಡಲ್ ಕಲೆಕ್ಷನ್. ಇಲ್ಲಿ ನಿಮ್ಗೆ lehenga, crop top, gown, one piece gown ಎಲ್ಲ ತರದ್ದು ಪಾರ್ಟಿ ವೇರ್ ಕಲೆಕ್ಷನ್ ಬೇಕು ಅಂದ್ರೆ ಅದೇ ತರ ನಿಮ್ಗೆ ನೋಡ್ಬೋದು ಫ್ಯಾನ್ಸಿ ಫ್ಯಾನ್ಸಿ ಕಾನ್ಸೆಪ್ಟ್ ಈ ತರ ಲೆಹಂಗಾಗಳು ನಿಮ್ಗೆ ಇಲ್ಲಿ ಸಿಕ್ಕೋದು. ಈ ತರ ನಿಮ್ಗೆ ಕ್ರಾಪ್ ಟಾಪ್ ಅಲ್ಲಿ ಸರಾರ ಗರಾರ ಪ್ಯಾಟರ್ನ್ ಅಲ್ಲಿ ಬೇಕು ಅಂದ್ರೆ ಇದೇ ತರ ವೆರೈಟೀಸ್ ನಿಮ್ಗೆ ಇಲ್ಲಿ ತುಂಬಾ ನೋಡ್ಬೋದು ಫುಲ್ ಸೆಕ್ಷನ್ ಅಲ್ಲಿ. ಅದರಲ್ಲಿ ನೋಡ್ಬೋದು ಈ ತರ ಪರ್ಚೇಸ್ ಗಳು ಮಾಡ್ಕೊಂಡು ಹೋಗಿದೆ ಕಸ್ಟಮರ್ಸ್ ಗಳು ಅಂದ್ರೆ ಫುಲ್ ಲೆಹಂಗಾ ಬ್ರೈಡಲ್ ಕಲೆಕ್ಷನ್ಸ್. ಈ ತರ ವೆರೈಟೀಸ್ ಗಳು ಬೇಕು ಅಂದ್ರೆ ನಮ್ಮ Kesaria Textile Company ಅಲ್ಲಿ ನಿಮ್ಗೆ ಸಿಗೋದು. ಅದೇ ಬರೀ 455, 455 ರೂಪಾಯಿಂದ ರೇಂಜ್ ಸ್ಟಾರ್ಟ್ ಆಗುತ್ತೆ ಲೆಹಂಗಾಸ್ ಅಲ್ಲಿ. ಆಮೇಲೆ ಅದ್ರಲ್ಲಿ ನೋಡ್ಬೋದು ನಿಮ್ಗೆ 3 ಪೀಸ್ ಕಾನ್ಸೆಪ್ಟ್ ಅಂದ್ರೆ 2 piece top and short top ಆಗುತ್ತೆ ಅಂದ್ರೆ ಇಲ್ಲಿ 3 ಪೀಸ್ ಕಾನ್ಸೆಪ್ಟ್ ಇದೆ. ಇಲ್ಲಿ ನಿಮ್ಗೆ ನೋಡಬಹುದು ಟಾಪ್, ಬಾಟಮ್ ಅಂಡ್ ದುಪಟ್ಟಾಸ್. ಅದೇ ತರ ನಿಮ್ಗೆ ಫುಲ್ ಸೆಟ್ ವೈಸ್ ಅದೇ ತರ ಫುಲ್ 3 ಪೀಸ್ ಕಾನ್ಸೆಪ್ಟ್ ಅಲ್ಲಿ ನಿಮ್ಗೆ ಈ ತರ ವೆರೈಟೀಸ್ ನೋಡಬಹುದು. ಪಾರ್ಟಿ ವೇರ್ದು ತುಂಬಾ ಡಿಫ್ರೆಂಟ್ ಇರುತ್ತೆ ಕೇಸ್ ನೋಡಬಹುದು. ನಿಮ್ಗೆ ಫ್ಯಾಬ್ರಿಕ್ ಅಂದ್ರೆ rayon fabric, cotton fabric, silk fabric, modal silk ಎಲ್ಲ ಬೇರೆ ಬೇರೆ ಫ್ಯಾಬ್ರಿಕ್ ನಿಮ್ಗೆ ಆರ್ಗೆನ್ಸಾ ಬಟ್ಟೆ ಎಲ್ಲ ತರದ್ದು ಬೇರೆ ಬೇರೆ ಫ್ಯಾಬ್ರಿಕ್ ಮೇಲೆ ಈ ತರ ಪಾರ್ಟಿ ವೇರ್ ಕಾನ್ಸೆಪ್ಟ್ ನಿಮ್ಗೆ ಇಲ್ಲಿ ತುಂಬಾ ಸಿಗುತ್ತೆ ನೋಡಬಹುದು. 3 ಪೀಸ್ ಅಲ್ಲಿ ಟಾಪ್, ಬಾಟಮ್ ಅದ್ರ ಜೊತೆ ದುಪ್ಪಟ್ಟ ಈ ತರ ನಿಮ್ಗೆ 3 ಪೀಸ್ ಕಾನ್ಸೆಪ್ಟ್ ಅಲ್ಲಿ ವೆರೈಟೀಸ್ ನೋಡಬಹುದು. ಫುಲ್ ಸೆಕ್ಷನ್ ಇದು 3 ಪೀಸ್ ಕಾನ್ಸೆಪ್ಟ್ ಇದೆ. ಯಾಕೆಂದ್ರೆ ರೇಂಜ್ ಆಮೇಲೆ ವೆರೈಟೀಸ್ ಕ್ವಾಲಿಟಿ ನಿಮ್ಗೆ ಇಲ್ಲಿ Kesaria Textile Company ನಿಮ್ಗೆ ತುಂಬಾ ನೋಡಬಹುದು. ಒನ್ ಒನ್ ಕೌಂಟರ್ ಅಲ್ಲಿ ಮಿನಿಮಮ್ ನಿಮ್ಗೆ 200 to 500 concept ಅಲ್ಲಿ ಡಿಸೈನ್ಸ್ ನಿಮ್ಗೆ ವೆರೈಟಿ ಸಿಗುತ್ತೆ. ಈ ಸೆಕ್ಷನ್ ನಮ್ದು ಮ್ಯಾಚಿಂಗ್ ಸೆಂಟರ್. ಇಲ್ಲಿ ನಿಮ್ಗೆ ಫಾಲ್, ಅಸ್ತರ್, petticoat, blouse piece and readymade blouse. ಇಲ್ಲಿ ನಿಮ್ಗೆ ಎಲ್ಲ ತರದ್ದು ವೆರೈಟೀಸ್ ಬರೀ 19 ರೂಪಾಯಿಂದ ರೇಂಜ್ಗಳು ಸ್ಟಾರ್ಟ್ ಆಗುತ್ತೆ ನಿಮ್ಗೆ ಬ್ಲೌಸ್ ಪೀಸಸ್ ಅಲ್ಲಿ.
ಆಮೇಲೆ ರೆಡಿಮೇಡ್ ಬ್ಲೌಸ್ ಬೇಕು ಅಂದ್ರೆ 85 ರೂಪಾಯಿಂದ ರೇಂಜ್ಗಳು ಸ್ಟಾರ್ಟ್ ಆಗುತ್ತೆ. ಅದೇ ತರ ಮ್ಯಾಚಿಂಗ್ ಸೆಂಟರ್ದು ನಿಮ್ದು ಬಿಸ್ನೆಸ್ ಇದೆ, ಅಯ್ಯ ಆಲ್ರೆಡಿ ಬಿಸ್ನೆಸ್ ಮಾಡಬೇಕು ಅಂದ್ರೆ ಈ ತರ ಎಲ್ಲ ಕಲೆಕ್ಷನ್ಸ್ ಬೇಕು ಅಂದ್ರೆ Kesaria Textile Company ಅದೇನು ನಿಮ್ಗೆ ಸಿಕ್ಕತ್ತೆ. ನೆಕ್ಸ್ಟ್ ನಾನು ಬಂದಿದ್ದೀನಿ ಬಾಟಮ್ ವೇರ್ ಅಲ್ಲಿ. ಬಾಟಮ್ ವೇರ್ ಅಲ್ಲಿ ನೋಡಬಹುದು ನಿಮ್ಗೆ ಟ್ರೌಸರ್ ಆಗಲಿ, leggings, jeggings, night wear collection bottom wear ಅಲ್ಲಿ ನಿಮ್ಗೆ ಬರೋ ತುಂಬಾ 79 ರೂಪಾಯಿಂದ ರೇಂಜ್ ಸ್ಟಾರ್ಟ್ ಆಗೋದು ನೋಡಬಹುದು. ಬೆಸ್ಟ್ ಕ್ವಾಲಿಟಿ ನಿಮ್ಗೆ ಈ ತರ ಫುಲ್ ನಿಮ್ಗೆ heavy concept, super quality with pocket. ಈ ತರ ನಿಮ್ಗೆ ಬೇರೆ ಬೇರೆ ಪ್ಲಾಜೋ ಪ್ಯಾಂಟ್ ಆಗಲಿ, ತ್ರಿಫೋರ್ತ್ ಪ್ಯಾಂಟ್ ಆಗಲಿ, ಎಲ್ಲಾ ತರದ್ದು ಬಾಟಮ್ ವೇರ್ ಕಲೆಕ್ಷನ್ ನಿಮ್ಗೆ ಈ ತರ ಫ್ಯಾನ್ಸಿ ಫ್ಯಾನ್ಸಿ ನಿಮ್ಗೆ ಪ್ರಿಂಟೆಡ್ ಪ್ಲಾಜೋ ಆಗಲಿ, ಎಲ್ಲಾ ತರದ್ದು ನೈಟ್ ವೇರ್ ಕಲೆಕ್ಷನ್ ನಿಮ್ಗೆ ಇಲ್ಲಿ ಸಿಕ್ಕೋದು. ನೆಕ್ಸ್ಟ್ ನಾವು ತೋರಿಸ್ತೀವಿ ನಿಮ್ಗೆ ದುಪ್ಪಟ್ಟಾಸ್ ಅಲ್ಲಿ. ನಿಮ್ ನೋಡ್ಬೋದು ಬರೀ 29 ರೂಪಾಯಿಂದ ರೇಂಜ್ ಸ್ಟಾರ್ಟ್ ಆಗುತ್ತೆ. ಈ ತರ ಫ್ಯಾನ್ಸಿ ಫ್ಯಾನ್ಸಿ ದುಪ್ಪಟ್ಟಾಸ್ ಅಲ್ಲಿ ರೇಂಜ್. ಇಲ್ಲಿ ನಿಮ್ಗೆ ಡೈಲಿ ವೇರ್ದು ಬೇಕು, ಪ್ಲೇನ್ ಬೇಕು, ಪಾರ್ಟಿ ವೇರ್ ಬೇಕು, ವರ್ಕ್, ಬನಾರಸಿ ಸಿಲ್ಕ್ ಫ್ಯಾಬ್ರಿಕ್, ಎಲ್ಲ ಫ್ಯಾಬ್ರಿಕ್ ಮೇಲೆ ನಿಮ್ಗೆ ದುಪ್ಪಟ್ಟಾಸ್ ಅಲ್ಲಿ ನಿಮ್ಗೆ ಎಷ್ಟು ಒಂದು ಕಲೆಕ್ಷನ್ ಇದೆ. ಫುಲ್ ಕೌಂಟರ್ ಅಲ್ಲಿ ನ್ಯೂ ನ್ಯೂ ಸ್ಟಾಕ್ ಬಂದಿದೆ. ಇವಾಗ ನೋಡ್ಬೋದು ಬಾಂಧನಿದು, ಲೆರಿಯಾ ಬಾಂಧನಿ ಪ್ರಿಂಟೆಡ್ ಡೈಲಿ ವೇರ್ ಕಾನ್ಸೆಪ್ಟ್ ಅಲ್ಲಿ ಫ್ಯಾನ್ಸಿ ಫ್ಯಾನ್ಸಿ ಕಲರ್ಸ್ ಈ ತರ ನೋಡ್ಬೋದು. ನಿಮ್ಗೆ ದುಪ್ಪಟ್ಟಾಸ್ ಅಲ್ಲಿ ನಿಮ್ಗೆ ವೆರೈಟಿ ಸಿಗುತ್ತೆ. ಬ್ರೈಡಲ್ ಸಾರೀಸ್ ನೋಡ್ಬೋದು, ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ ಇದೆ. ಮದ್ವೆಗಳು ಸಾರೀಸ್ ಕೇಸರಿ ಅದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಬ್ರಾಂಡ್. ಅದೇ ತರ ನಿಮ್ಗೆ ವೆರೈಟೀಸ್ ನಿಮ್ಗೆ ಬ್ರೈಡಲ್ ಕಲೆಕ್ಷನ್ ಸಾರೀಸ್ ಈ ತರ ಕಲೆಕ್ಷನ್ ಬೇಕು ಅಂದ್ರೆ ಅದನ್ನು ನಿಮ್ಗೆ ಇಲ್ಲಿ Kesaria Textile Company. ಯಾಕೆಂದ್ರೆ Kesaria Textile Company all ಇಂಡಿಯಾಸ್ದು customer, all state, Tamil Nadu, Karnataka ಎಲ್ಲಾ ತರದ್ದು ನಿಮ್ಗೆ ಉತ್ತರ ಪ್ರದೇಶ ಈ ತರ ನೋಡ್ಬೋದು. ಕಸ್ಟಮರ್ಗಳು ಈಗ ಲೈವ್ ಪರ್ಚೇಸ್ ಮಾಡ್ತಾ ಇದ್ದಾರೆ ಡ್ರೆಸ್ ಮೆಟೀರಿಯಲ್ಸ್ ಅಲ್ಲಿ. ಅದೇ ತರ ವೆರೈಟೀಸ್ ನಿಮ್ಗೆ ಇಲ್ಲಿ ತುಂಬಾ ಸಿಗುತ್ತೆ. ಇದು on stitch dress material concept. ಇಲ್ಲಿ ನಿಮ್ಗೆ ಈ ತರ ನೋಡ್ಬೋದು ರೆಡಿಮೇಡ್ ಸರಾರ ಗರಾರ ಪಾರ್ಟಿ ವೇರ್ ಕಾನ್ಸೆಪ್ಟ್ ಅಂದ್ರೆ. ನೆಕ್ಸ್ಟ್ ತೋರಿಸ್ತಾ ಇದೀನಿ ಡಿಜಿಟಲ್ ಪ್ರಿಂಟ್ ಸಾರೀಸ್ ಅಲ್ಲಿ ನೋಡ್ಬೋದು. ಫ್ಯಾನ್ಸಿ ಫ್ಯಾನ್ಸಿ ಸಾರೀಸ್ ಅಲ್ಲಿ ನಿಮ್ಮ ಹತ್ರ ಎಲ್ಲಾ ತರದ್ದು ವೆರೈಟೀಸ್, ಬ್ರೈಡಲ್ ಲೆಹಂಗಾಸ್ಗಳು ಆಗ್ಲಿ, ಈ ತರ ಕಾಟನ್ ಸಾರೀಸ್ ಆಗ್ಲಿ, ಫ್ಯಾನ್ಸಿ ಕಾಟನ್ ಸಾರೀಸ್ ಆಗ್ಲಿ, ಅದೇ ತರ ನಿಮ್ಗೆ ವೆರೈಟೀಸ್ ನೋಡ್ಬೋದು. Work pattern blouse, contrast fancy concept ಅಲ್ಲಿ ಸಾರೀಸ್ ಅಲ್ಲಿ ನಿಮ್ಗೆ ಮಿನಿಮಮ್ ಇಲ್ಲಿ ನಿಮ್ಗೆ ಡೈಲಿ ವೇರ್ ಪ್ರಿಂಟೆಡ್ ಸಾರೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನಿಮ್ಗೆ ಇಲ್ಲಿ ಕ್ಯಾಟಲಾಗ್ ಪ್ರಿಂಟೆಡ್, ಡಿಜಿಟಲ್ ಪ್ರಿಂಟೆಡ್ ಅಲ್ಲಿ bridal sarees, Banarasi silk sarees, cotton, fancy cotton ಎಲ್ಲಾ ತರದ್ದು ಸಾರೀಸ್ ಎಷ್ಟು ಒಂದು ವೆರೈಟೀಸ್ ಸ್ಟಾರ್ಟಿಂಗ್ ಇಂದ ಎಂಡ್, ಹೈ ಲೋ ಇಂದ ಹೈ ವರ್ಗು ಎಲ್ಲಾ ತರದ ಸಾರೀಸ್ ಅಲ್ಲಿ ರೇಂಜ್ ನಿಮ್ಗೆ ಇಲ್ಲಿ ಸಿಗುತ್ತೆ. ಈಗ ಈ ಸೆಕ್ಷನ್ ಬಂದಿದ್ದೀನಿ ನೈಟ್ ವೇರ್ ಅಲ್ಲಿ. ನೈಟ್ ವೇರ್ ಅಂತ ನೋಡ್ಬೋದು ನಿಮ್ಗೆ ಕಿಡ್ಸ್ ವೇರ್ದು ನೈಟ್ ಡ್ರೆಸ್ಗಳು, ನೈಟೀಸ್, ಈ ತರ ಫ್ಯಾನ್ಸಿ ಫ್ಯಾನ್ಸಿ ಫ್ಯಾಬ್ರಿಕ್ ಮೇಲೆ ನಿಮ್ಗೆ ನೈಟಿ ಬರೀ 105 ರೂಪಾಯಿಂದ ರೇಂಜ್ಗಳು ಸ್ಟಾರ್ಟ್ ಆಗಿದೆ ನೈಟೀಸ್ ಅಲ್ಲಿ. ಈ ತರ ನಿಮ್ಗೆ ಮದರ್ ನೈಟಿ ಆಗಲಿ, ಒನ್ ಪೀಸ್ ಅಲ್ಲಿ lycra fabric, satin fabric, hosiery cotton fabric, cotton fabric ಎಲ್ಲ ಬೇರೆ ಬೇರೆ ಫ್ಯಾಬ್ರಿಕ್ ಮೇಲೆ ನಿಮ್ಗೆ ಈ ತರ 2 ಪೀಸ್, 3 ಪೀಸ್ ಎಲ್ಲ ತರದ ನೈಟೀಸ್ ಅಲ್ಲಿ ವೆರೈಟೀಸ್ ನಿಮ್ಗೆ ಇಲ್ಲಿ ತುಂಬಾ ಸಿಗುತ್ತೆ Kesaria Textile Company. ನಿಮ್ಗೆ ಬರೀ only for night wear business ಇದೆ, ಯಾ ಓನ್ಲಿ ಫಾರ್ ಚಿಕ್ಕ ಒಂದು ಅಂಗಡಿ ಇದೆ, ಮನೆಯಿಂದನೂ ಹೊಸ ಬಿಸ್ನೆಸ್ ಪ್ರಾರಂಭ ಮಾಡಬೇಕು, ಬರೀ ಒಂದು 20-25 ಸಾವಿರ ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟು ಈ ತರ ಬರೀ ನೀವು ನೈಟ್ ವೇರ್ದು ಕಲೆಕ್ಷನ್ ಇದು ಬಿಸ್ನೆಸ್ ಮಾಡ್ಬೋದು. ಯಾಕೆಂದ್ರೆ ನೈಟಿ ಎನಿ ಟೈಮ್ ರನ್ನಿಂಗ್, ಇವೆಲ್ಲ ಬಿಸ್ನೆಸ್ ಅಂದ್ರೆ ರನ್ನಿಂಗ್ ಬಿಸ್ನೆಸ್ ಇದೆ. ಎಲ್ಲ ತರದ್ದು ನೋಡ್ಬೋದು ನಿಮ್ಗೆ ನೈಟ್ ವೇರ್ ಕಲೆಕ್ಷನ್ ಅಲ್ಲಿ ನಿಮ್ಗೆ ಫ್ಯಾನ್ಸಿ ಫ್ಯಾನ್ಸಿ ವೆರೈಟೀಸ್ ನಿಮ್ಗೆ ಇಲ್ಲಿ ಸಿಕ್ಕೋದು. ಅದೇ ತರದ್ದು ನಿಮ್ಗೆ ಈ ತರ ಕಾನ್ಸೆಪ್ಟ್ ಅಲ್ಲಿ ಅದ್ರದ್ದು Kesaria Textile ನಲ್ಲಿ ಮಿನಿಮಮ್ 20 to 25 counters ಇದೆ. ವುಮೆನ್ಸ್ all item, sarees, kurtis, dress material, blouse piece, petticoat, lehenga, gown, dupatta ಈ ತರ ಎಲ್ಲಾ ತರದ್ದು ವೆರೈಟೀಸ್ ನಿಮ್ಗೆ ಒಂದೇ ಜಾಗದಲ್ಲಿ ಸಿಗೋದು, ಅದನ್ನು ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ. ನಿಮ್ದು ಬೇಗ ಬೇಗ ಮ್ಯಾನುಫ್ಯಾಕ್ಚರಿಂಗ್, ಬೆಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ಕುಡಿಸ್ತಾ ಇದೆಯಾ ಅಂದ್ರೆ Kesaria Textile Company ನಿಮ್ಗೆ ಬೆಸ್ಟ್ ಇದೆ. ಇಲ್ಲಿ ನಿಮ್ಗೆ best quality, best fabric, best price all ನಿಮ್ಗೆ ಇಲ್ಲಿ Kesaria Textile Company ನಿಮ್ಗೆ ಸಿಗುತ್ತೆ. ಹೊಸ ವ್ಯೂವರ್ಸ್ ನಮ್ಮ ಚಾನಲ್ ನೋಡ್ತಾ ಇದೀನಿ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾಕೆಂದ್ರೆ ಹೊಸ ಹೊಸ ವಿಡಿಯೋದು ನೋಟಿಫಿಕೇಶನ್ ನಿಮ್ಗೆ ಸಿಗ್ತಾ ಇರುತ್ತೆ. ಈ ತರ ನಿಮ್ಗೆ ಎಲ್ಲಾ ತರದ್ದು ವೆರೈಟೀಸ್ ಬೇಕು, ಪರ್ಚೇಸ್ ಮಾಡಬೇಕು, ಆನ್ಲೈನ್ ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ನಮ್ಮ ಅಡ್ರೆಸ್ ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ Kesaria Textile ನಿಮ್ಗೆ ಅಡ್ರೆಸ್, ಲೊಕೇಶನ್ ಆಲ್ ಮೆನ್ಷನ್ ಇದೆ. ನೀವು ಅಲ್ಲಿ ವಿಸಿಟ್ ಮಾಡಬಹುದು. ಇಲ್ಲಾಂದ್ರೆ ಪರ್ಚೇಸ್ ಮಾಡಬೇಕು ಅಂದ್ರೆ ನೀವು ಆನ್ಲೈನ್ ಫೆಸಿಲಿಟೀಸ್ ಇದೆ, ಆನ್ಲೈನ್ ಕೂಡ ಪರ್ಚೇಸ್ ಮಾಡಬಹುದು. ಈ ತರ ನಿಮ್ಗೆ ಕಿಡ್ಸ್ ವೇರ್ ಅಲ್ಲಿ ನಿಮ್ಗೆ ನೋಡ್ಬೋದು. ಕಿಡ್ಸ್ ವೇರ್ದು ಕಲೆಕ್ಷನ್ ಬೇಕು ಅಂದ್ರೆ ಕಿಡ್ಸ್ ವೇರ್ ಕಲೆಕ್ಷನ್ ನಿಮ್ಗೆ ಇಲ್ಲಿ ಸಿಕ್ಕತ್ತೆ, ನ್ಯೂ ಬಾರ್ನ್ ಬೇಬಿದು ಈ ತರ ನಿಮ್ಗೆ. ಆಮೇಲೆ ಬೆಡ್ ಶೀಟ್ ಕೂಡ ನೋಡ್ಬೋದು. ಬೆಡ್ ಶೀಟ್ ಕೂಡ ನಿಮ್ಗೆ ಇಲ್ಲಿ single beds, double beds, jumbo size ಎಲ್ಲ ತರದ್ದು ಬೆಡ್ ಶೀಟ್ ಅಲ್ಲಿ ನಿಮ್ಗೆ ಎಲ್ಲ ಹೊಸರಿ ವುಮನ್ ಅಂದ್ರೆ ನಿಮ್ಗೆ ಈ ತರ ಫ್ಯಾನ್ಸಿ ಫ್ಯಾನ್ಸಿ ಬೆಡ್ ಶೀಟ್ ಅಲ್ಲಿ ಕಲೆಕ್ಷನ್ ನಿಮ್ಗೆ ಇಲ್ಲಿ ತುಂಬಾ ಸಿಕ್ಕತ್ತೆ. ಈ ತರ ಎಲ್ಲ ಆ ತರದ್ದು ವೆರೈಟೀಸ್ ನಮ್ Kesaria Textile Company ನೋಡ್ಬೋದು. ಫುಲ್ ನಿಮ್ಗೆ ವೆರೈಟೀಸ್ ಒಂದೇ ಜಾಗದಲ್ಲಿ ಸಿಕ್ಕತ್ತೆ. ಅಂದ್ರೆ ನೀವು ಬೇಗ ಬೇಗ ಬನ್ನಿ Kesaria Textile Company ಗೆ. Surat, Gujarat ಅಲ್ಲಿ ಲೊಕೇಟೆಡ್ ಇದೆ, Millennium Textile Market ಅಲ್ಲಿ. ನೀವು ಬೇಗ ಬೇಗ ಬನ್ನಿ, ಅಲ್ಲಿ ಪರ್ಚೇಸ್ ಮಾಡಬಹುದು. ಆನ್ಲೈನ್ ಕೂಡ ಫೆಸಿಲಿಟೀಸ್ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಬೇಕು ನೀವು. ಆನ್ಲೈನ್ ಫೆಸಿಲಿಟೀಸ್ ಅವೈಲೇಬಲ್ ಇದೆ, ನೀವು ಆನ್ಲೈನ್ ಪರ್ಚೇಸ್ ಮಾಡಬಹುದು. ಎಲ್ಲ ವ್ಯೂವರ್ಸ್ಗೆ, ನಾವು ವಿಡಿಯೋ ನೋಡೋರಿಗೆ ಧನ್ಯವಾದಗಳು.
साड़ी kurti या हो लहंगा, सही दाम का नाम केसरिया, सही दाम का नाम केसरिया।